ಇವತ್ತು ಬೆಳಗಿನ ಜಾವ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಗುಳೇದಗುಡ್ಡ ಮತಕ್ಷೇತ್ರದ ಹಿಂದಿನ ಶಾಸಕರು ಹಾಗೂ ಮಾಜಿ ಮಂತ್ರಿಗಳು, ಸಂಸದ, ಮಾಜಿ ಸಂಸದರು, ಬಾಗಲಕೋಟೆ ಕ್ಷೇತ್ರದ ಹಾಲಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ವೈ ಮೇಟಿರವರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ತಮ್ಮ ಕೊನೆಯ ಉಸಿರನ್ನು ಎಳೆದರು ಅಂತಕ್ಕಂಥ ಸುದ್ದಿಯನ್ನು ಕೇಳಿ ಮನಸ್ಸು ಭಾರವಾಯಿತು, ಭಾಳಷ್ಟು ದುಃಖನೂ ಕೂಡ ಆಯಿತು. ನಾನು ಅವರನ್ನು ನೋಡಿದ್ದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಚುನಾವಣೆ ಸಂದರ್ಭದಲ್ಲಿ. ಅವರು ಎಚ್ ವೈ ಮೇಟಿ ಅಂದರೆ ಯಾರು ಅಂತಕ್ಕಂಥದ್ದೇ ಗೊತ್ತಿರಲಾರಂಥ ಒಂದು ಸಂದರ್ಭ. ಆ ಸಂದರ್ಭ ಆ ಸಂದರ್ಭದಲ್ಲಿ ಗುಳೇಗುಡ್ಡದ ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಪ್ರಥಮ ಬಾರಿಗೆ ಚುನಾವಣೆಯನ್ನು ಸ್ಪರ್ಧೆ ಮಾಡುವ ಸಲುವಾಗಿ ಇಲ್ಲಿ ಬಂದು ಜನರನ್ನು ಭೇಟಿಯಾಗೋದು, ಇಲ್ಲಿ ಸಭೆಗಳನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡೋದನ್ನು ಕೂಡ ಅವ್ರು ಮಾಡ್ತಾಯಿದ್ರು. ಗುಳೇಗುಡ್ಡದ ಜನ ಅದಕ್ಕಿಂತ ಹಿಂದಿನ ಬಾಯಿ ಚುನಾವಣೆಯಲ್ಲಿ ಅತಿ ಕಡಿಮೆ ಅಂತರದಲ್ಲಿ ಸೋತಿರ್ತಕ್ಕಂಥ ಸನ್ಮಾನ್ಯ ವಿ ಎಸ್ ಹಂಗರಿಗೆ ಅಂತಕ್ಕಂಥ ಒಬ್ಬ ಪ್ರಮುಖರನ್ನ ಚುನಾವಣೆ ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನ ಜನತಾ ಪಕ್ಷದ ಮುಖಂಡರು ಆ ಸಂದರ್ಭದಲ್ಲಿ ನಿರ್ಣಯವನ್ನು ಮಾಡಿದರು. ಆದರೆ ವರಿಷ್ಠರು ಸನ್ಮಾನ್ಯ ಎಚ್ ವೈ ಮೇಟಿ ಅವರಿಗೆ ಟಿಕೆಟ್ ಕೊಡ್ತಾರಂತಕ್ಕಂಥ ಸುದ್ದಿನೂ ಕೂಡ ಬಹಳಷ್ಟು ಗಾಢವಾಗಿ ಹರಡಿತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ವಿರೋಧಗಳ ಮಧ್ಯೆ ವಿ ಎಸ್ ಹಂಗರಿಗೆ ಅವರನ್ನು ಹೊರತುಪಡಿಸಿ ಸನ್ಮಾನ್ಯ ಎಚ್ ವೈ ಮೇಟಿ ಅವರಿಗೆ ಆಗಿನ ಜನತಾ ಪಕ್ಷದ ಮುಖಂಡರು ಟಿಕೆಟನ್ನು ಕೊಟ್ಟರು. ಬಹಳ ದೊಡ್ಡದಾದಂಥ ರದ್ದಾಂತ ನಡೀತು, ಬಹಳಷ್ಟು ಕಿರಿಕಿರಿ ನಡೆದವು. ಇದೆಲ್ಲದರ ಮಧ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಷ್ಟೊಂದು ಪ್ರಭಾವಿಯಾಗಿರ್ತಕ್ಕಂಥ ಸ್ಥಾನಮಾನದಲ್ಲಿ ಇರಲಿಲ್ಲ. ಆದರೆ ಕಾಂಗ್ರೆಸ್ ಬಹಳ ಪ್ರಭಾವಿಯಾಗಿತ್ತು. ಸನ್ಮಾನ್ಯ ಎಸ್ ಜಿ ನಂಜನಮಠರು ಆ ಸಂದರ್ಭದಲ್ಲಿ ಇಲ್ಲಿ ಟಿಕೆಟನ್ನು ಕೇಳಿದ್ರು. ಹಿಂದೆ ಅವರು ಶಾಸಕರು ಕೂಡ ಆಗಿರ್ತಕ್ಕಂಥವ್ರು. ಹೀಗಾಗಿ ಅವರಿಗೆ ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥ ಬೆಂಬಲ ಪಬ್ಲಿಕ್ಕಿಂದ ಸಿಗುತ್ತಂತಕ್ಕಂಥದ್ದು ಒಂದು ಚರ್ಚೆ ಗುಳೇಗುಡ್ಡದ ಸಂಧಿ ಉಂದಿಗಳಲ್ಲಿ ಕೂಡ ನಡೀತಾ ಇತ್ತು. ಅವರು ನಾನು ಗೆದ್ದೇ ಬಿಟ್ಟೆ ಅಂತಕ್ಕಂಥ ಒಂದು ಆಶಯದಲ್ಲಿ ಇರುವಂಥ ಸಂದರ್ಭದಲ್ಲಿ ಚುನಾವಣೆ ಬಹಳಷ್ಟು ತಿರುವುಗಳನ್ನು ಪಡ್ಕೊಂತು. ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಿಚಾರಗಳು ಚುನಾವಣೆಯಲ್ಲಿ ಹೊರಹೊಮ್ಮಿದವು. ಆ ಎಲ್ಲ ಪ್ರಕ್ರಿಯೆಗಳ ಮಧ್ಯದಲ್ಲಿ ಒಂದು ವಿಚಿತ್ರವಾಗಿರ್ತಕ್ಕಂಥ ಒಂದು ರಿಸಲ್ಟ್ ಬಂತು. ಸನ್ಮಾನ್ಯ ಮೇಟಿಯವರು ಆ ಸಂದರ್ಭದಲ್ಲಿ ಶಾಸಕರಾಗಿದ್ದರು. ಭಾರತೀಯ ಜನತಾ ಪಾರ್ಟಿಯಿಂದ ಆ ಸಂದರ್ಭದಲ್ಲಿ ಸನ್ಮಾನ್ಯ ಹನುಮಂತಗೌಡ ಪಾಟೀಲ್ ಗೊರ್ಜಾಳ್ ಅಂತಕ್ಕಂಥ ಒಬ್ಬ ಹಿರಿಯ ಕಾರ್ಯಕರ್ತರನ್ನ ಭಾರತೀಯ ಜನತಾ ಪಾರ್ಟಿ ಚುನಾವಣೆ ಗಳಿಸಿತ್ತು. ಆ ಚುನಾವಣೆಯ ಉಸ್ತುವಾರಿಯನ್ನ ಆ ಸಂದರ್ಭದಲ್ಲಿ ನಾನೇ ವಹಿಸಿಕೊಂಡಿದ್ದೆ. ಸುಮಾರು ನನಗೆ ಅದೇ ಕಾಲೇಜನ್ನು ಮುಗಿಸಿ ನನ್ನ ಕಾಲೇಜ್ ಶಿಕ್ಷಣ ಮುಗಿದ ನಂತರ ನಾನು ನಮ್ಮ ತಂದೆಯವ್ರ ಜೊತೆ ಬಿಸ್ನೆಸ್ಸಲ್ಲಿ ನಾನು ಕೂತ್ಕೊಂಡಿದ್ದೆ, ವ್ಯವಹಾರವನ್ನು ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ಚುನಾವಣೆಯ ಉಸ್ತುವಾರಿಯನ್ನು ನನ್ನ ನಾನು ಮಾಡಿದ್ರು. ನಾನು ಹನುಮಂತಗೌಡರ ಜೊತೆ ಜೊತೆಯಾಗಿ ಇಡೀ ಮತಕ್ಷೇತ್ರವನ್ನು ಸುಮಾರು ಇಪ್ಪತ್ತೈದು ವರ್ಷ ವಯಸ್ಸಾಗಿತ್ತು ನನಗೆ. ಆ ಸಂದರ್ಭ ಇಡೀ ಮತಕ್ಷೇತ್ರವನ್ನು ಅವ್ರ ಜೊತೆ ನಾನು ಸುತ್ತಾಕಿದ್ದೆ. ಅದೇ ಸಂದರ್ಭದಲ್ಲಿ ನಾನು ಮೇಟಿ ಅವ್ರನ್ನ ಪ್ರಪ್ರಥಮ ಬಾರಿ ಕಂಡಿರ್ತಕ್ಕಂಥದ್ದು. ಅದಾದ ಮೇಲೆ ನನಗೆ ಮನಸ್ಸಿನಲ್ಲಿ ಒಂದು ಲವಲೇಶವೂ ಇರಲಿಲ್ಲ. ಒಂದು ದಿನ ನಾನು ಚ ಎಚ್ ವೈ ಮೇಟಿ ಅವರ ವಿರುದ್ಧ ಗುಳೇಗುಡ್ಡ ಮತಕ್ಷೇತ್ರದಲ್ಲಿ ಸ್ಪರ್ಧಿಸ್ತೀನಿ ಅಂತಕ್ಕಂಥ ಒಂದು ವಿಷಯ ಕೂಡ ನನ್ನ ಮನಸ್ಸಿನಲ್ಲಿ ಇರಲಿಲ್ಲ ಅಂತ ಒಂದು ಸಂದರ್ಭ. ಆದರೆ ಮುಂದೆ ಒಂದು ದಿನ ಅದು ಬಂದೇ ಬಿಡ್ತು.
ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನನಗೆ ಟಿಕೆಟ್ ಅನ್ನು ಕೊಡುವ ಮೂಲಕ ಈ ಕ್ಷೇತ್ರದಲ್ಲಿ ನನ್ನನ್ನು ಚುನಾವಣೆ ಅಭ್ಯರ್ಥಿಯನ್ನಾಗಿ ಮಾಡ್ತು. ಆ ಚುನಾವಣೆಯಲ್ಲಿ ಬಹಳಷ್ಟು ಪ್ರಯತ್ನವನ್ನು ಪಟ್ಟು ಭಾರತೀಯ ಜನತಾ ಪಾರ್ಟಿಯಿಂದ ಸನ್ಮಾನ್ಯ ಮೇಟಿ ಅವರ ವಿರುದ್ಧ ನಿಂತಿರ್ತಕ್ಕಂಥ ಹನುಮಂತಗೌಡರು ಅತಿ ಕಡಿಮೆ ಮತವನ್ನು ತೆಗೆದುಕೊಂಡಿದ್ದರು. ಸುಮಾರು ಮೂರು ಸಾವಿರದ ಎರಡುನೂರು ಮತಗಳು ಮಾತ್ರ ಭಾರತೀಯ ಜನತಾ ಪಾರ್ಟಿಗೆ ಬಂದಿತ್ತು ಆ ಸಂದರ್ಭದಲ್ಲಿ. ಕಾಂಗ್ರೆಸ್ನಿಂದ ನಂಜೇನಮಠರು ಪ್ರತಿಸ್ಪರ್ಧೆಯನ್ನು ಮಾಡಿದ್ರೆ ಬಹಳ ಕಡಿಮೆ ಅಂತರದಲ್ಲಿ ಅವರು ಸೋತರು. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಮತವೇ ಇರಲಿಲ್ಲ ಆ ಸಂದರ್ಭದಲ್ಲಿ. ಅಂಥ ಸಂದರ್ಭ ಬರೀ ಚುನಾವಣೆ ಮತಕ್ಷೇತ್ರ ಸೇರಿ ಮೂರು ಸಾವಿರದ ಎರಡುನೂರು ಮತಗಳನ್ನು ಪಡೆದಿರ್ತಕ್ಕಂಥ ಪಕ್ಷ ನಮ್ಮದಾಗಿತ್ತು. ಆದರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಾನು ಸ್ಪರ್ಧೆ ಮಾಡಿದಾಗ ಬಹಳ ದೊಡ್ಡ ಪ್ರಮಾಣದ ವಿರೋಧವನ್ನು ನಾನು ಒಡ್ಡಿದೆ ಸನ್ಮಾನ್ಯ ಮೇಟಿ ಅವರಿಗೆ. ನನ್ನ ವಿರುದ್ಧ ಕಾಂಗ್ರೆಸ್ನಿಂದ ಆ ಸಂದರ್ಭದಲ್ಲಿ ಸನ್ಮಾನ್ಯ ಬಿ ವಿ ಜನಾಲಿ ಸಾಹೇಬರು ಅವರು ನನ್ನ ವಿರುದ್ಧ ಸ್ಪರ್ಧೆಯನ್ನು ಮಾಡಿದರು. ಕಾಂಗ್ರೆಸ್ಸಿನ ಹಳೆ ಮಾಜಿ ಶಾಸ ಮಾಜಿ ಸಚಿವರಾಗಿರ್ತಕ್ಕಂಥವ್ರು. ಆ ಸಂದರ್ಭದಲ್ಲಿ ನಾನು ಬಹಳ ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡೋದ್ರ ಜೊತೆಗೆ ಜನರ ಹೊಸ ಉತ್ಸಾಹವನ್ನು ತುಂಬಿದೆ. ಹೊಸ ಯುವಕ ಅಂತಕ್ಕಂಥ ಒಂದು ಹಣಿಪಟ್ಟೆಯನ್ನು ಇಟ್ಟುಕೊಂಡು ಚುನಾವಣೆ ಸ್ಪರ್ಧೆ ಮಾಡಿದ್ರಿಂದ ಬಹಳ ದೊಡ್ಡ ಮತವನ್ನು ಪಡೆದೆ. ಆದ್ರೂ ಕೂಡ ಸಾಕಾಗಲಿಲ್ಲ. ಸುಮಾರು ನಾಲ್ಕು ಸಾವಿರದ ಎರಡುನೂರು ಮತಗಳ ಅಂತರದಿಂದ ನಾನು ಮೇಟಿಯವರ ವಿರುದ್ಧ ಸೋಲ್ಬೇಕಾಯಿತು. ನಂತರ ನಾನು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಬಂದಿರತಕ್ಕಂಥ ಒಂದು ಬೈ ಎಲೆಕ್ಷನ್ನಲ್ಲಿ, ಅಂದರೆ ಮೇಟಿಯವರು ಎಂ ಪಿ ಆದರು. ಸಂಸದರಾದ ನಂತರ ಮತ್ತೆ ನಮ್ಮ ಕ್ಷೇತ್ರ ಬೈ ಎಲೆಕ್ಷನ್ಗೆ ತೆರೆಕೊಳ್ತು. ಬೈ ಎಲೆಕ್ಷನ್ದಲ್ಲಿ ಸುಮಾರು ಹದಿನಾರು ಸಾವಿರ ಮತಗಳ ಅಂತರದಿಂದ ನಾನು ಗೆದ್ದು ಬಂದೆ. ಈ ರೀತಿ ಅವರ ವಿರುದ್ಧ, ನನ್ನ ಅವರ ವಿರುದ್ಧ ಚುನಾವಣೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾನು, ಸನ್ಮಾನ್ಯ ಮೇಟಿ ಅವರು, ಅದೇ ರೀತಿ ನಂಜನ್ ಮಠರು, ರಾಜಕೀಯವಾಗಿ ನಾವು ಮೂರು ಜನ ವಿರೋಧಿಗಳಾಗಿದ್ವಿ. ಆದರೆ ಸಾಮಾಜಿಕ ಕಾರ್ಯಗಳಲ್ಲಿ ಮತ್ತು ನಮ್ಮೆಲ್ಲ ಮತಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಲ್ಲಿ ನಾವೆಲ್ಲ ಸಮಾಜ ಕಾರ್ಯವನ್ನು ಎಲ್ಲರೂ ಒಂದಂತ ತಿಳ್ಕೊಂಡು ನಾವು ಮಾಡ್ತಕ್ಕಂಥದ್ದು ಒಂದು ವಿಶೇಷವಾಗಿತ್ತು ಆ ಸಂದರ್ಭದಲ್ಲಿ. ಹೀಗಾಗಿ ಈ ಕ್ಷೇತ್ರ ಯಾವಾಗಲೂ ಕೂಡ ಸೌಜನ್ಯದಿಂದ ಕೂಡಿರ್ತಕ್ಕಂಥ ಕ್ಷೇತ್ರ ಅಂತಕ್ಕಂಥ ಹೆಗ್ಗಳಿಕೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಅದರ ನಂತರದಲ್ಲಿ ಚುನಾವಣೆ ಏನು ಮೊದಲೇ ಚುನಾವಣೆ ನಾನು ಸೋತಿದ್ದೆ. ಆ ಸಂದರ್ಭದಲ್ಲಿ ಒಂದು ವಿಶೇಷವಾದ ಘಟನೆ ನಾನು ನೆನಪಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಮೇಟಿಯವರು ಚುನಾವಣೆಯನ್ನು ಗೆದ್ದರು. ನಾನು ನಾಲ್ಕು ಸಾವಿರದ ಎರಡುನೂರು ಮತಗಳ ಅಂತರದಿಂದ ನಾನು ಸೋತೆ. ಸೋತ ಮೇಲೆ ಮತ ಎಣಿಕೆ ಬಹಳ ಲೇಟ್ ನೈಟ್ ಆಗಿ ಅದು ಮುಗೀತು ಬಾಗಲಕೋಟೆಯಲ್ಲಿ. ಹೀಗಾಗಿ ರಾತ್ರಿ ನಾನು ಅಲ್ಲೇ ನಮ್ಮ ಸೋದರನ ಮನೆಯಲ್ಲಿ ನಾನು ವಸತಿ ಮಾಡಿದ್ದೆ. ಯಾಕೆ ಬರೋದಕ್ಕೆ ಕೂಡ ನನಗೆ ಸೋತಿದ್ದಕ್ಕೆ ನನ್ನ ಮನಸ್ಸು ಸಮಾಧಾನ ಇರಲಿಲ್ಲ. ಆ ಸಂದರ್ಭದಲ್ಲಿ ಗುಳೇಗುಡ್ಡದಲ್ಲಿ ಬೆಳಿಗ್ಗೆ ಬಹಳ ದೊಡ್ಡ ಪ್ರಮಾಣದ ಮೆರವಣಿಗೆಯನ್ನು, ವಿಜಯೋತ್ಸವವನ್ನು ಸನ್ಮಾನ್ಯ ಮೇಟಿಯವರ ಕಾರ್ಯಕರ್ತರು ಹಮ್ಮಿಕೊಂಡಿದ್ರು. ಅದರಲ್ಲಿ ಮೇಟಿಯವರು ಕೂಡ ಭಾಗಿಯಾಗಿದ್ದರು. ಟ್ರ್ಯಾಕ್ಟರ್ ಮೇಲೆ ಅವರನ್ನ ಕೂಡಿಸಿ ಮೆರವಣಿಗೆಯನ್ನು ಮಾಡ್ತಕ್ಕಂಥದ್ದು ನಡೆದಿತ್ತು. ಬಹಳ ದೊಡ್ಡ ಪ್ರಮಾಣದ ಮದ್ದು ಗುಂಡು ಮದ್ದುಗಳನ್ನು ಹಾರಿಸೋದು, ಆಮೇಲೆ ಪಟಾಕಿಗಳನ್ನು ಸಿಡಿಸೋದು ಕಾರ್ಯ ನಡೆದಿತ್ತು. ಅದು ಮೆರವಣಿಗೆ ನಮ್ಮ ಮನೆಯ ಎದುರಿಗೆ ಬಂದಾಗ ಸ್ವಾಭಾವಿಕವಾಗಿ ನಾನು ವಿರೋಧ ಪಕ್ಷದ ಅಭ್ಯರ್ಥಿ, ನಾನು ಸೋತವ ಅಂತ ಅನ್ನತಕ್ಕಂಥದ್ರಿಂದ ಬಹುಶಃ ಆಗಿನ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕಾರ್ಯಕರ್ತ ಬಹಳ ದೊಡ್ಡ ಪ್ರಮಾಣದ ಪಟಾಕಿಗಳನ್ನು ನಮ್ಮ ಮನೆಯ ಎದುರಿಗೆ ಸಿಡಿಸಿದರು. ಆದಾಗ್ಯೂ ಕೂಡ ನಮ್ಮ ತಂದೆಯವರು ಮನೆಯಲ್ಲೇ ಇದ್ದರು. ಆದರೆ ಆ ಮಾನವೀಯತೆಯನ್ನು ನಾವು ಇಲ್ಲಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಮ್ಮ ತಂದೆಯವರು ಹೊರಗಡೆ ಬಂದು ಮೇಟಿಯವರು ಹತ್ತಿ ಕೂತಿರ್ತಕ್ಕಂಥ ಟ್ರ್ಯಾಕ್ಟರನ್ನು ಏರಿ ಅಲ್ಲಿರ್ತಕ್ಕಂಥ ಜನರ ಸಹಾಯದಿಂದ ಮೇಲೇರಿ ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಮುಂದಿನ ನಿರ್ಮಾಣ ಒಳ್ಳೆಯದಾಗಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ಮಾಡಿರ್ತಕ್ಕಂಥದ್ದು ಒಂದು ವಿಶೇಷವಾಗಿತ್ತು ಬಂಧುಗಳು. ನಮ್ಮ ರಾಜಕೀಯ ಗುಳೇದಗುಡ್ಡ ಮತಕ್ಷೇತ್ರದಲ್ಲಿರ್ತಕ್ಕಂಥ ರಾಜಕೀಯ ಸನ್ಮಾನ್ಯ ಮೇಟಿಯವರ ನಮ್ಮ ಸಂಬಂಧಗಳು ಈ ರೀತಿಯಾಗಿರ್ತಕ್ಕಂಥ ಸಂಬಂಧಗಳಾಗಿದ್ದೇವೆ ವಿನಃ ಯಾವುದೇ ರೀತಿಯಾಗಿರ್ತಕ್ಕಂಥ ಪೂರ್ವ ಪೂರ್ವಭಾವಿಸಿ ಏನು ನಾವು ಪೂರ್ವಾಗ್ರಹ ಪೀಡಿತರಂತೆ ಎಂದೂ ಕೂಡ ನಡ್ಕೊಂಡಿರಲಿಲ್ಲ. ನಾವು ರಾಜಕೀಯ ವಿರೋಧ ವಿರೋಧಿಗಳಾಗಿದ್ದೀವಿ ಹೊರತಾಗಿ ಯಾವಾಗಲೂ ಮಾನವೀಯ ಸಂಬಂಧಗಳಿಗೆ ನಾವೆಲ್ಲರೂ ಸ್ನೇಹಿತರಾಗಿದ್ವಿ ಅಂತಕ್ಕಂಥದ್ದನ್ನು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಘಟನೆಗಳು ಇವತ್ತಿನ ದಿವಸ ನನ್ನ ನೆನಪಿನ ಪಟದಲ್ಲಿ ಹಾದು ಹೋಯಿತು. ಸನ್ಮಾನ್ಯ ಮೇಟಿಯವರು ನಾವು ಇರ್ತಕ್ಕಂಥ ಸಂಬಂಧದ ಮಹತ್ವವನ್ನು ಈಗಿನ ರಾಜಕಾರಣಿಗಳು ಕೂಡ ಅರ್ಥೈಸಬೇಕು ಅಂತಕ್ಕಂಥ ಕಾರಣಕ್ಕಾಗಿ ಈ ವಿಷಯವನ್ನು ನಾನು ತಮ್ಮೆದುರಿಗೆ ಇಟ್ಟಿದ್ದೀನಿ. ಸನ್ಮಾನ್ಯ ಮೇಟಿಯವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನು ನೀಡಲಿ. ಅವರ ಕುಟುಂಬ ವರ್ಗದವರಿಗೆ, ಅವರ ಮಕ್ಕಳಿಗೆ, ಅವರ ಮನೆಯವರಿಗೆ ಎಲ್ಲರೂ ಕೂಡ ಆ ದುಃಖವನ್ನು ಪ ಸಹಿಸ್ತಕ್ಕಂಥ ಶಕ್ತಿಯನ್ನು ಪರಮಾತ್ಮ ದಯಪಾಲಿಸಲಿ ಅಂತಕ್ಕಂಥ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಓಂ ಶಾಂತಿ, ಓಂ ಶಾಂತಿ.